ಗಾಂಧಿ ಜಯಂತಿ ಮತ್ತು ನಮ್ಮ ಶಾಲೆ ಶೌರ್ಯ ತಂಡದ ಉತ್ಸಾಹ. ಇಂದು ಗಾಂಧಿ ಜಯಂತಿ. ಬೆಳಿಗ್ಗೆ ತೋಟ ನೋಡೋಣವೆಂದು ಹೊರಟೆ. ನೆಟ್ಟಿರುವ ಅಡಿಕೆ ಸಸಿಗಳ ಮೇಲೆ ಚುಕ್ಕಿಯ ರೋಗ ದಾಳಿ ನಡೆಸುತ್ತಿರುವ ಬಗ್ಗೆ ತಿಳಿಯುವುದು ನನ್ನ ಉದ್ದೇಶವಾಗಿತ್ತು. ಹತ್ತಾರು ಮಂದಿ ಶಾಲೆಯ ಉದ್ಯಾನವನದ ಒಳಗೆ ಇದ್ದಾರೆ. ಕೆಲವರ ಕೈಯಲ್ಲಿ ಕತ್ತಿ, ಗರಗಸ, ಕತ್ತರಿಗಳು, ಇನ್ನು ಕೆಲವರ ಕೈಯಲ್ಲಿ ಪೊರಕೆಗಳು. ಶಾಲೆಯ ಗಾರ್ಡನ್ ಅನ್ನು ಹಾಗೂ ಬಯಲನ್ನು ಸ್ವಚ್ಛಗೊಳಿಸುವ ಕ್ರಿಯೆಯಲ್ಲಿ ಈ ಶೌರ್ಯ ತಂಡ ನಿರತವಾಗಿರುವುದನ್ನು ಕಂಡು ಇಡೀ ಬೆಳಿಗ್ಗೆಯೇ ಚೇತೋಹಾರಿಯಾಗಿ ಕಂಡಿತು. ಶಾಲೆಯು ಕಳೆದ ಆರೇಳು ವರ್ಷಗಳಿಂದ ಉತ್ತಮ ಬೆಳವಣಿಗೆ ಕಾಣುತ್ತಿದೆ. ಇಲ್ಲಿದ್ದ ಸುಂದರ ಹೂತೋಟ ಮತ್ತಷ್ಟು ಸುಂದರಗೊಳ್ಳುತ್ತಿದೆ. ಶೌರ್ಯ ತಂಡದ ನಾಯಕ ಮಂಜುನಾಥನ ಆದಿಯಾಗಿ ಎಲ್ಲರೂ ಉತ್ಸಾಹಶೀಲರೇ ಆಗಿದ್ದರು. ತಾವು ಓದಿದ ಶಾಲೆಯ ಬಗ್ಗೆ ಇವರುಗಳಿಗೆ ಎಲ್ಲಿಲ್ಲದ ಗೌರವ. ಕುಣಿಮಕ್ಕಿ ಉದಯ, ಹೊಳೆಗದ್ದೆ ಮಂಜುನಾಥ, ನಾರಾಯಣ, ಕಿರಣ, ಸುಧಾಕರ ಕೆಕೆ, ಹಾರೋಗೊಳಿಗೆ ಮಂಜುನಾಥ, ಅಕ್ಷಯ, ಚಂದ್ರಶೇಖರ. ಗಾಂಧಿ ಜಯಂತಿಯ ದಿನದ ಇವರ ಉತ್ಸಾಹ ಖುಷಿ ಕೊಟ್ಟಿತು. ಒಂದೆರಡು ಗಂಟೆಗಳಲ್ಲೇ ಶಾಲೆ ಶುಚಿಯಾಯಿತು. ಹುಲ್ಲಿನ ಮಧ್ಯೆ ಇದ್ದ ಹೂಗಳು ಪ್ರಜ್ವಲಿಸತೊಡಗಿದವು. ಇವರ ಕೈಯಲ್ಲಿದ್ದ ಕತ್ತರಿಯ ಮೂಲಕ ಶೋ ಗಿಡಗಳನ್ನು ಕತ್ತರಿಸುವ ರೀತಿ ಅಪ್ಯಾಯಮಾನವಾಗಿ ತೋರಿತು. ಶೌರ್ಯ ತಂಡ ತಾಲೂಕಿನಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ಎಲ್ಲೇ ಅವಘಡಗಳು ಸಂಭವಿಸಿದರೂ ಇವರ ತಂಡ ಅಲ್ಲಿಗೆ ಹಾಜರ್. ರಾಜ್ಯದಲ್ಲಿ ಈ ತಂಡದ ಕಾರ್ಯವೈಖರಿಯನ್ನು ನೋಡಿ 11ನೇ ಸ್ಥಾನವನ್ನು ನೀಡಿದ್ದಾರೆ. ಗಾಂಧಿಯ ಜೊತೆಗಿನ ಶೌರ್ಯ ತಂಡದವರ ಸಂವಾದ ಇನ್ನೂ ಚೆನ್ನಾಗಿ ಮುಂದುವರಿಯಲಿ ಎಂದು ಹಾರೈಸೋಣ.